ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಸ್ನೇಹಿತರೆ, ಎಲ್ಲರಿಗೂ ಹನುಮದ್ವ್ರತದ ಶುಭಾಶಯಗಳು. ಸ್ನೇಹಿತರೆ ನೋಡ್ರಿ, ನಾಳೆ ಎಷ್ಟು ಅದ್ಭುತವಾದಂಥ ದಿನ. ಮಂಗಳವಾರ ಮತ್ತು ಹನುಮದ್ವ್ರತ ಎರಡೂ ಒಂದೇ ದಿನ ಬಂದೈತಿ. ಕೆಲವೊಬ್ಬರು ಕನ್ಫ್ಯೂಷನ್ ಮಾಡ್ಕೋತಾರೆ ಹನುಮ ಜಯಂತಿ ಅಂತ. ಅಲ್ಲ ಸ್ನೇಹಿತರೆ, ಹನುಮ ಜಯಂತಿ ಈಗ ಬರಲ್ಲ, ದವನದ ಹುಣ್ಣಿಮೆ ಅಂತ ಬರುತ್ತಲ್ಲ ಏಪ್ರಿಲ್ ಒಳಗೆ, ಅವಾಗ ಹನುಮ ಜಯಂತಿ ಬರುತ್ತಾ. ಇದು ಹನುಮದ್ವ್ರತ. ಇದು ಬಹಳ ವಿಶೇಷವಾದಂಥ ಮಹಾಭಾರತದೊಳಗೆ ದ್ರೌಪದಿ ಮತ್ತು ಶ್ರೀ ಸ್ವತ ಸ್ವತಃ ಶ್ರೀರಾಮನ ಮಾಡಿರುವಂಥ ಹನುಮದ್ವ್ರತ ಇದು. ಅದ್ರ ಕತೆ ಬೇರೆ ಐತಿ. ನಾನಿವತ್ತು ಹನುಮದ್ವ್ರತದ ದಿನದಿಂದ ನೀವು ಪ್ರಾರಂಭ ಮಾಡುವಂಥ ಸಂಜೀವಿನಿ ಬೆಟ್ಟದ ರಂಗೋಲಿ ಮತ್ತು ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಇದನ್ನ ಪ್ರತಿನಿತ್ಯವಾಗಿ ರಂಗೋಲಿಯನ್ನು ಹಾಕಿ ಒಂದು ಒಂದು ಮಂತ್ರವನ್ನು ಹೇಳೋದ್ರಿಂದ ಮನೆಯಲ್ಲಿ ಎಷ್ಟೇ ಆರೋಗ್ಯ ಸಮಸ್ಯೆ ಇರಲಿ, ಯಾರಿಗೇ ಆರೋಗ್ಯ ಸಮಸ್ಯೆ ಇರಲಿ, ಅದು ಬೇಗ ಗುಣಮುಖ ಆಗ್ತಾ ಬರುತ್ತೆ ಸ್ನೇಹಿತರೆ. ಎಲ್ಲರೂ ತಪ್ಪದೇ ಹೇಳ್ರಿ. ಈಗ ಮನೆಯೊಳಗೆ ಯಾರಿಗಾದರೂ ಮನೆ ಯಜಮಾನರಿಗೆ ಹುಷಾರಿರಲ್ಲ, ಆವಾಗ ಪ್ರತಿನಿತ್ಯವಾಗಿ ನಾನು ಈ ರಂಗೋಲಿ ಹಾಕ್ತೀನಿ, ಆಮೇಲೆ ಸ್ತೋತ್ರ ಹೇಳ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಇದನ್ನು ಹಾಕ್ಕೊಂತ ಬಂದು ಸ್ತೋತ್ರವನ್ನು ಹೇಳಿದ್ರೆ ಆದಷ್ಟು ಬೇಗ ಹುಷಾರಾಗ್ತಾರೆ. ಅಥವಾ ಮನೆಯೊಳಗೆ ಎಲ್ಲರೂ ಹುಷಾರಿದೀವಪ್ಪ ಅಂದ್ರೂ ಪರವಾಗಿಲ್ಲ, ಪ್ರತಿನಿತ್ಯವಾಗಿ ಒಂದು ಸರಳವಾದ ರಂಗೋಲಿ ದೇವರ ಕಟ್ಟೆ ಮೇಲೆ ಹಾಕ್ಕೊಂಡು ಮತ್ತು ಒಂದು ಮಂತ್ರವನ್ನು ಹೇಳ್ಕೊತ ಬರ್ರಿ. ಮನೆಯೊಳಗೆ ಎಂತಹ ಸಮಸ್ಯೆ ಇರಲಿ, ಕಠಿಣ ಆರೋಗ್ಯ ಸಮಸ್ಯೆ ಇದ್ರೂ ಬೇಗ ಹುಷಾರಾಗ್ತೀರಿ. ಬರ್ರಿ, ರಂಗೋಲಿ ಯಾವ ಥರ ಐತಂತ ನೋಡೋಣ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಇದು ಶ್ರೀ ಸಂಜೀವಿನಿ ಬೆಟ್ಟ ರಂಗೋಲಿ ಅಂತ. ಈ ರಂಗೋಲಿಯನ್ನು ತುಳಿಯುವಂಥ ಜಾಗದೊಳಗೆ ಹಾಕ ಹಾಕಬಾರ್ದು. ಹಾಗಾಗಿ ದೇವ್ರ ಮನೆಯೊಳಗೆ ಜಾಗ ಇದ್ದರೆ ಹಾಕ್ರಿ, ಇಲ್ಲಾಂದ್ರೆ ಒಂದು ಸಣ್ಣ ಮಣಿ ಮೇಲೆ ಹಾಕಿ ಅಲಂಕಾರ ಮಾಡಿ ಅದನ್ನು ಒಂದು ಸೈಡ್ ಇಟ್ಟು ಯಾರೂ ತುಳಿಲಾರ್ದಲ್ಲಿ ದಿನ ಇಟ್ಟು ದಿನ ಅದನ್ನು ಒಂದು ಬಟ್ಟೆ ತೊಗೊಂಡು ಒರೆಸಿ ಮತ್ತು ಹೊಸ ರಂಗೋಲಿ ಹಾಕಬೇಕು. ನೋಡ್ರಿ, ಮೊದಲ ಶ್ರೀಕಾರ ಹಾಕ್ಕೋಬೇಕು. ಆಮೇಲೆ ಈ ಥರ ಒಂದು ಗೆರೆ ಎಳ್ಕೊಂಡು ಐದು ಅಡ್ಡ ಅಂದ್ರೆ ಅರ್ಧ ಹಾಕ್ಕೋಬೇಕು, ಅರ್ಧ ಅರ್ಧ ಹಾಕ್ಕೋಬೇಕು. ಈಗ ನಾ ಹಾಕ್ಕೊಳಕ್ಕೆ ಕುಂತೀನಲ್ಲ, ಈ ಥರ ಹಾಕ್ಕೋಬೇಕು. ಐದು ಹಾಕ್ಕೊಬ್ರಿ ಮೊದಲ. ಆಮೇಲೆ ಏನು ಮಾಡಿರಿ, ಮೇಲೆ ಸರ್ಕಲ್ ಬರುವಂಗೆ, ಈಗ ನಾವು ಬೆಟ್ಟಗಳನ್ನು ನೋಡ್ತೀವಲ್ಲ, ಕಲ್ಲು ಬಂಡೆಗಳಿರ್ತಾವಲ್ಲ, ಆ ಥರ ಈಗ ನಾಲ್ಕು ಸರ್ಕಲ್ ಹಾಕೋರಿ. ನೀಟಾಗಿ ನಾಲ್ಕು ಸರ್ಕಲ್ ಹಾಕ್ಕೊಂಡು ಈ ಥರ ಪ್ರತಿನಿತ್ಯವಾಗಿ ನೀವು ಹಾಕ್ಕೊತ ಬಂದ್ರಂದ್ರೆ ಮನೆಯೊಳಗೆ ಎಂಥ ಆರೋಗ್ಯ ಸಮಸ್ಯೆ ಇದ್ದರೂ ನೋಡಿರಿ, ಭಾಳ ಅಂದ್ರೆ ಭಾಳ ಒಳ್ಳೆಯ ರಿಸಲ್ಟ್ ಕೊಟ್ಟೈತಿ ಇದು. ನಾನು ಪ್ರತಿನಿತ್ಯವಾಗಿ ಮನೆಯೊಳಗೆ ಹಾಕ್ತೀನಿ ಸ್ನೇಹಿತರೆ. ನಾನು ಹಾಕಿರೋ ವಿಡಿಯೋದೊಳಗೆ ನೀವೆಲ್ಲಾದರೂ ನೋಡಿರ್ಬೋದು. ಮೊದಲು ಅರ್ಧ ಐದು ಹಾಕಿದ ಮೇಲೆ ಆಮೇಲೆ ನಾಲ್ಕು ಸರ್ಕಲ್ಲು, ಆಮೇಲೆ ಮೂರು ಸರ್ಕಲ್ಲು, ಆಮೇಲೆ ಎರಡು ಮತ್ತು ಒಂದು, ಈ ಥರ ಆ ಸಂಜೀವಿನಿ ಬೆಟ್ಟದ ಥರ ಆಗಬೇಕದು. ಈ ಥರ ಮಾಡಿ ಸರ್ಕಲ್ ಬೇಕಾದರೂ ಬೆರಳಿಲಿಂದ ಮಾಡ್ಕೋಬೋದು. ಆಮೇಲೆ ಇವನ್ನೆಲ್ಲ ನೀಟಾಗಿ ಮಾಡ್ಕೊಂಡ ನಂತರ ಸ್ವಲ್ಪ ಪ್ರತಿಯೊಂದಕ್ಕೂ ಅರಿಶಿನ ಕುಂಕುಮವನ್ನು ಹಾಕಬೇಕು ಸ್ನೇಹಿತರೆ. ಇದಕ್ಕೆ ನೋಡಿರಿ, ಈಗೆಲ್ಲದಕ್ಕೂ ಇದು ಹನುಮಂತನ ಬಾಲ ಅಂತ ಈ ಥರ ಒಂದು ಸ್ವಲ್ಪ ಸೈಡು ಈ ಥರ ಹಾಕೋರಿ. ಹಾಕ್ಕೊಂಡು ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಒಂದು ಹೂವನ್ನು ಬೇಕಾದರೆ ಏರಿಸಿ ಒಂದು ಒಂದು ತುಪ್ಪದ ದೀಪ ಅಥವಾ ಈಗ ನಿಮ್ಮ ದೇವ್ರ ಮನೆಯೊಳಗೆ ಇರೋದಾದ್ರೆ ಕಟ್ಟಿ ಮೇಲೆ ಹಾಕಿದ್ರಂದ್ರೆ ಎಸ್ಪೆಷಲಿ ಒಂದು ದೀಪ ಹಚ್ಚೋ ಜರೂರತ್ ಇರಂಗಿಲ್ಲ. ಯಾಕಂದ್ರೆ ಆ ಕಡೆ ಈ ಕಡೆ ಒಂದು ಎರಡು ದೀಪ ಹಚ್ಚೇ ಇಟ್ಬಿಟ್ಟಿರ್ತೀವಿ. ಇಲ್ಲಪ್ಪ ನಮ್ಮ ಮನೆಯೊಳಗೆ ದೇವ್ರ ಮನೆಯೊಳಗೆ ಜಾಗ ಇಲ್ಲ, ನಾ ಒಂದು ಮಣಿ ಮೇಲೆ ಹಾಕ್ತೀನಿ ಅಂದ್ರೆ ಈ ಮಣಿ ಮೇಲೆ ಹಾಕಿದ ಮೇಲೆ ಈ ಮಣಿ ಎಲ್ಲಿ ಇಡ್ತೀರಲ್ಲ ಅಲ್ಲಿಟ್ಟು ಒಂದು ದೀಪವನ್ನು ಹಚ್ಚಿಡ್ರಿ. ಸತತವಾಗಿ ಅದ್ರ ಮುಂದೆ ದೀಪ ಇರೋದ್ರಿಂದ ಭಗವಂತ ಸದಾ ನಮ್ಮನ್ನು ಕಾಪಾಡ್ತಾನೆ ಸ್ನೇಹಿತರೆ. ನೋಡಿದ್ರಲ್ಲ, ಈ ಥರ ಎಷ್ಟು ಸರಳವಾದ ರಂಗೋಲಿ ಐತಿ. ನೀವು ಈ ರಂಗೋಲಿನ ಪ್ರತಿನಿತ್ಯವಾಗಿ ಹಾಕಬೇಕು. ಇದನ್ನು ನೋಡಿರಿ, ನಾನು ಎರಡು ದೀಪ ಹಚ್ಚಿಟ್ಟೀನಿ, ನಿಮಗೆ ತೋರ್ಸೋಕ್ಕೋಸ್ಕರ ಮಣಿ ಮೇಲೆ ಹಾಕೀನಿ. ನಾನು ಆಲ್ರೆಡಿ ಇದನ್ನು ದೇವ್ರ ಕಟ್ಟಿ ಮೇಲೆ ಪ್ರತಿನಿತ್ಯವಾಗಿ ಹಾಕ್ತೀನಿ. ನೋಡಿದ್ರಲ್ಲ, ಇದನ್ನು ಹಾಕಿದ ನಂತರ ನಾನು ಸ್ತೋತ್ರ ಯಾವ ಥರ ಐತಂತ ಬರ್ರಿ ನೋಡೋಣ. ರೋಗಾನ್ ವಿನಾಶಯ ರಿಪೂನಥ ವಿಘ್ನಜಾಲಂ ತಾಪತ್ರಯಂ ಯಮಭಯಂ ಭವಪಾಪಸಂಘಂ ದುಃಖಾನಿ ನಾಶಯ ವಿನಾಶಯ ರಿಷ್ಟಕಷ್ಟಂ ಶ್ರೀರಾಮದೂತ ಸತತಂ ಹನುಮನ್ ನಮಸ್ತೆ. ನೋಡ್ರಿ, ಎಷ್ಟು ಸರಳವಾದ ಮಂತ್ರ ಐತಲ್ಲ. ಪ್ರತಿನಿತ್ಯ ಮೂರೇ ಮೂರು ಸಾರಿ ಹೇಳ್ಕೊಂತ ಬರ್ರಿ. ನಿಮ್ಮ ಮನೆಯೊಳಗೆ ಯಾರಿಗೆ ಆರೋಗ್ಯ ಸಮಸ್ಯೆ ಐತಿ ನೋಡ್ರಿ, ಎಷ್ಟು ಬೇಗ ಹುಷಾರಾಗ್ತಾರಂತ ನೀವೇ ಕಮೆಂಟ್ ಮಾಡಿ ಹೇಳ್ತೀರಿ ಸ್ನೇಹಿತರೆ. ಆ ಆಂಜನೇಯನ ಅನುಗ್ರಹ ಎಲ್ಲರ ಮೇಲೆ ಆಗಲಿ. ಭರವಸೆ ಇಟ್ಟು ಭಕ್ತಿಯಿಂದ ಎಲ್ಲರೂ ತಪ್ಪದೇ ಈ ಸ್ತೋತ್ರವನ್ನು ಹೇಳಿ ರಂಗೋಲಿ ಹಾಕಿ ಮನೆಯೊಳಗೆ ಎಲ್ಲರೂ ಆರಾಮಾಗಿರ್ರಿ ಅಂತ ಹೇಳ್ತಾ thanks for watching ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಮತ್ತು ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಂತ. ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್.